ನಮಸ್ಕಾರ. ಹಣೆಯ ಬರಹಕ್ಕೆ ಹೊಣೆ ಯಾರು ಅಂತಾರೆ. ಅದೇ ಪ್ರಕಾರ ಕೆಲವೊಂದು ದಾರ್ಶನಿಕರು ಹೇಳ್ತಾರೆ, ಹವ್ಯಾಸ ಬದಲಾಯಿಸು, ಹಣೆ ಬರಹ ಬದಲಾದೀತು. ದೃಷ್ಟಿ ಬದಲಾಯಿಸು, ಸೃಷ್ಟಿಯೇ ಬದಲಾದೀತು. ವಿಚಾರ ಬದಲಾಯಿಸು, ದೇಶವೇ ಬದಲಾದೀತು. ಓಣಿ ಬದಲಾಯಿಸಬೇಕೆಂದಿಲ್ಲ, ಓಣಿ ಬದಲಾಯಿಸಬೇಕೆಂದಿಲ್ಲ, ದಿಕ್ಕು ಬದಲಾಯಿಸಿದರೆ ಸಾಕು, ನೀನು ಸೇರುವ ದಡ ಎದುರಾದೀತು, ನೀನು ಸೇರುವ ದಡ ಎದುರಾದೀತು. ಹೀಗೆ ದಾರ್ಶನಿಕರು ನಮ್ಮ ಹಣೆ ಬರಹದ ಬಗ್ಗೆ ಈ ಥರ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ಇದು ಶಾರ್ಟಾಗಿ ಹೇಳಬೇಕನ್ನಿಸ್ತು ನಿಮಗೆ, ಆ ಕಾರಣದಿಂದ ಈ ಒಂದು ಕ್ಲಿಪ್ಪನ್ನು ಮಾಡಿದ್ದೀನಿ. ಚೆನ್ನಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯಿತಾ? ಕೃಷ್ಣಾರ್ಪಣಮಸ್ತು.